ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಿಡಗಳೆಲ್ಲ ರೆಡಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಬೇಕಾಗಿರೋ ಆಹಾರ ರೆಡಿ ಮಾಡ್ತಾಯಿದ್ದೀನಿ. ಮುಖ್ಯವಾಗಿದ್ದಿದ್ದು ಬಾಳೆಹಣ್ಣಿನ ಲಿಕ್ವಿಡ್ಡು ತುಂಬ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ನಮಗೆ ಒಂದು 3 ತಿಂಗಳು 6 ತಿಂಗಳು ಗಿಡಗಳಿಗೆ ಹಾಕಕ್ಕೆ ಬರುತ್ತೆ. ಇದು ತುಂಬ ತರಕಾರಿಗೆ, ಆಮೇಲೆ ಹಣ್ಣಿನ ಗಿಡಗಳಿಗೆ, ಹೂವಿನ ಗಿಡಗಳಂತೂ ಹೇಳಿ ಮಾಡಿಸಿದ ಲಿಕ್ವಿಡ್ಡು. ಇವತ್ತು ನಾನು ಬೇಕು ಅಂತಲೇ ಸುಮಾರು ಒಂದು ಅರ್ಧ ಮುಕ್ಕಾಲು ಗೊನೆಯಷ್ಟು ಮೆತ್ತಗಾಗಿರೋ ಹಣ್ಣು ಮೊದಲೇ ಹೇಳಿದ್ದೆ ನಮ್ಮ ಅಳಿಯಂಗೆ, ಅವ್ರ ಆಫೀಸ್ ಹತ್ರ ನೋಡಿ ತಂದಿದ್ದರು. ನೋಡಿ ಎಷ್ಟು ಮೆತ್ತಗಾಗಿದೆ ಅಂದರೆ ಅದು ತುಂಬಿಂದ ಕಿತ್ತವಾಗಲೇ ತುಂಬ ಮೆತ್ತಗಾಗಿದೆ. ಹಣ್ಣು ಏನು ಕೆಟ್ಟಿರಲಿಲ್ಲ, ಎಲ್ಲೋ ಒಂದೊಂದು ಕೆಟ್ಟಿತ್ತು. ಅವನ್ನೆಲ್ಲ ತೆಗೆದು ನಾವು ಇವಾಗ ಎಸ್ತಾ ಇದ್ದೀನಿ. ತುಂಬ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಗಿಡಗಳು ಜಾಸ್ತಿ ಇರೋದ್ರಿಂದ ಒಂದು ಸರಿಗೆ ನಾನು ಬಾಟ್ಲು ನೋಡಿಸಿದ್ದೀನಲ್ಲ ಮೊದಲು ಮಾಡಿರೋವು, ಆ ಬಾಟ್ಲಲ್ಲಿ ಮುಕ್ಕಾಲು ಬಾಟ್ಲು ಆಗೋಗುತ್ತೆ, ಒಂದು ಸ್ವಲ್ಪ ಉಳಿದಿರುತ್ತೆ. ಅದರಿಂದ ನಾನು ಹೋದ ಸರಿ 3 ಬಾಟ್ಲು ಮಾಡಿಟ್ಕೊಂಡಿದ್ದೆ, ಅದು ಇನ್ನೊಂದು ಸ್ವಲ್ಪ ಇದೆ. ಇನ್ನೊಂದು ಸರಿ ಹಾಕೋಷ್ಟೊತ್ತಿಗೆ ಅದು ಮುಗಿದೋಗುತ್ತೆ. ಬೇಸಿಗೆಗಾಲ ಬೇರೆ ಬರ್ತಾ ಇದೆಯಲ್ವ, ಆವಾಗ ನಾವು ಲಿಕ್ವಿಡ್ಗಳೇ ಜಾಸ್ತಿ ಕೊಡಬೇಕಾಗುತ್ತೆ. ಅದರಿಂದ ಈ ಥರ 2-3 ಥರ ಹಣ್ಣಿನ ಲಿಕ್ವಿಡ್ಗಳು ಮಾಡಿಟ್ಕೊಂಡ್ರೆ ಬೇಸಿಗೆ ಕಳೆಯೋವರೆಗೂ ನಾವು ಈ ಲಿಕ್ವಿಡ್ ಕೊಡ್ಬೋದು. ಅವಾಗ ಗಟ್ಟಿ ಆಹಾರ ಕೊಡೋಕ್ಕಾಗಲ್ಲ, ನೀರೇ ಜಾಸ್ತಿ ಕುಡಿತಾ ಇರುತ್ತಲ್ವ, ಬಿಸಿಲು ಮಣ್ಣು ಒಣಗ್ತಾ ಇರುತ್ತೆ. ಅದರಿಂದ ಆದಷ್ಟು ಲಿಕ್ವಿಡ್ಗಳೆಲ್ಲ ದಿನ ಒಂದೇ ಥರ ಕೊಡೋದ್ರಿಂದ ವಾರ ವಾರ ಬೇರೆ ಬೇರೆ ಹಣ್ಣಿನೂ ಒಂದು 2-3 ಥರ ಮಾಡ್ಕೊಂಡ್ರೆ ಒಂದು ವಾರ ಬಿಟ್ಟು ಬದಲಾಯಿಸಿ ಬದಲಾಯಿಸಿ ಕೊಡ್ಬೋದು. ಅದರಿಂದ ನಾನು ಈ ಸರಿ ಫಸ್ಟು ಬಾಳೆಹಣ್ಣಿಂದೇನು ಮಾಡ್ತೀನಿ, ನೆಕ್ಸ್ಟು ಯಾವ ಹಣ್ಣು ಸಿಗುತ್ತೋ ನೋಡಿಬಿಟ್ಟು ಮೆತ್ತಗಿರೋ ಹಣ್ಣುಗಳೇ ತರಬೇಕು, ಸಿಹಿ ಇರಬೇಕು ಹಣ್ಣು. ಹುಳಿ ಇದ್ದರೆ ಚೆನ್ನಾಗಿರಲ್ಲ, ಸಿಹಿ ಇದ್ದಿದ್ದು ಚೆನ್ನಾಗಿ ಕೆಲಸ ಮಾಡುತ್ತೆ. ಹುಳಿ ಹಣ್ಣಿಂದು ಅಂದರೆ ನಾವು ಇದು ಹೇಳ್ತೀವಲ್ಲ, ಮಾಮೂಲು ಲಿಕ್ವಿಡ್ ಮಾಡಿ ತೋರಿಸಿದ್ನಲ್ಲ ಸಿಪ್ಪೆದು ಬಯೋ ಎಂಜಿಮು, ಅದು ಕೊಡ್ಬೋದು. ಅದು ಸ್ವಲ್ಪ ಸ್ಪ್ರೇ ಮಾಡಿದ್ರೇ ಚೆನ್ನಾಗಿರುತ್ತೆ. ಮಣ್ಣಿಗೆ ಕೊಡೋಕ್ಕಾದರೆ ಲಿಕ್ವಿಡ್ಡೇ ಅಂಶದ್ದು ಪರಂಗಿ ಹಣ್ಣಿಂದು ಮಾಡ್ಬೋದು, ಪೈನಾಪಲ್ ಮಾಡ್ಬೋದು, ಆಮೇಲೆ ದ್ರಾಕ್ಷಿ, ಪೈನಾಪಲ್ಲು ಎಲ್ಲ ಒಟ್ಟು ಸಿಹಿ ಇರೋದು, ಆಮೇಲೆ ಸಪೋಟ, ಸಿಹಿ ಹಣ್ಣು ಯಾವ್ಯಾವ ಇದಾವೋ ಅವೆಲ್ಲ ಮಾಡ್ಬೋದು. ನೋಡಿ ಇಲ್ಲಿ ಸುಮಾರು 1.75 kg ಬೆಲ್ಲ ಹಿಡಿದಿದೆ. ಹಣ್ಣು ತುಂಬ ಮೆತ್ತಗಾಗಿದೆ, ಸಿಹಿ ಇದೆ. ಅದರಿಂದ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಿದ್ದೀನಿ, ಇಲ್ಲಾಂದರೆ ಅದು 2 kg ಆಗೋಷ್ಟು ಹಣ್ಣಿದೆ. ಸಿಪ್ಪೆ ಸಮೇತ ನಾನು ಹಾಕಿದ್ದೀನಿ, ಯಾಕೆಂದರೆ ಲಿಕ್ವಿಡ್ ಅಲ್ವಾ, ಬರೀ ಹಣ್ಣಿಂದೇ ಏನು ಮಾಡೋಷ್ಟಿರಲ್ಲ. ನೀವು ಹಣ್ಣು ತಿಂದು ಸಿಪ್ಪೆ ಸೇರಿಸಿಟ್ಕೊಂಡು ಕೂಡ ಈ ಥರ ಮಾಡ್ಕೋಬೋದು. ಅದನ್ನು ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಅದರಿಂದ ಫಸ್ಟು ನಾನು ಇದನ್ನೇ ಜಾಸ್ತಿ ಮಾಡಿ ಇಟ್ಕೊಳ್ತೀನಿ ಯಾವಾಗಲೂ. ಹೂವಿನ ಗಿಡಗಳಿಗಂತೂ ತುಂಬ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ಇದನ್ನು ಕೊಟ್ಟು ಒಂದು 3-4 ದಿನಕ್ಕೆ ಗಿಡಗಳಲ್ಲಿ ಮೊಗ್ಗು, ದಾಸವಾಳ, ಗುಲಾಬಿ ಪ್ರತಿಯೊಂದೂ ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ. ನೀವು ಇದನ್ನು ನಾವು ದುಡ್ಡು ಕೊಟ್ಟೆ ಹಣ್ಣು ತಂದು ಮಾಡಿದರೆ ಇನ್ನೂ ಒಳ್ಳೆಯದು. ಜಾಸ್ತಿ ಹೊರಗಡೆ ಗೊಬ್ಬರ ಅದು ಇದು ಹಾಕೋ ಬದಲು ಇದನ್ನು ನಾವು ಮಾಡಿಟ್ಕೊಂಡು ಮನೆಯಲ್ಲೇ ಕೆಮಿಕಲ್ ಇಲ್ಲದೆ ಮಾಡಿರ್ತೀವಲ್ವ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಿಂದ ನಾನು ಇದನ್ನು ಜಾಸ್ತಿನೇ ಮಾಡಿದ್ದೀನಿ. ಈ ಸರಿ ನೋಡಿ ಬಾಟ್ಲಲ್ಲಿ ಹಾಕಿಲ್ಲ, ಜಾಸ್ತಿ ಇರೋದಕ್ಕೆ ಬಾಟ್ಲಲ್ಲಿ ಹಾಕಿಲ್ಲ. ಈ ಥರ ಪ್ಲಾಸ್ಟಿಕ್ ಡಬ್ಬಿ ಇರುತ್ತಲ್ಲ, ಇದು 5-5 kg ಡಬ್ಬ.
ಅದರಲ್ಲಿ ಎರಡರಲ್ಲಿ ಹಾಕಿದ್ದೀನಿ. ಯಾಕೆಂದರೆ ಇದನ್ನು ಫುಲ್ ಹಾಕ್ಬಾರ್ದು. ಫುಲ್ ಹಾಕಿದ್ರೆ ಗ್ಯಾಸ್ ಇದಾಗುತ್ತೆ. 10 ದಿನಕ್ಕೆ ಇದು ರೆಡಿಯಾಗುತ್ತೆ. ಡೈಲಿ ಇದನ್ನು ತಿರುಗಿಸಿ ಬಟ್ಟೆ ಕಟ್ಟಿ ಇಡಬೇಕು. ಯಾವುದೇ ಕಾರಣಕ್ಕೂ ಮುಚ್ಚಳ ಹಾಕ್ಬಾರ್ದು. ಆಮೇಲೆ ಯಾವುದೇ ಕಾರಣಕ್ಕೂ ಗ್ಲಾಸ್ ಬಾಟ್ಲಲ್ಲಿ ಮಾಡ್ಕೋಬಾರ್ದು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಗ್ಲಾಸ್ ಇರೋ ಪ್ಲಾಸ್ಟಿಕ್ಕಲ್ಲಿ ಮಾಡ್ಕೋಬೋದು. ಆಮೇಲೆ ತಗಡು ಥರ ಡಬ್ಬಿಗಳು ಇರುತ್ತಲ್ಲ, ಅಂಥದ್ರಲ್ಲೂ ಮಾಡಬಾರ್ದು. ಸ್ಟೀಲಿಂದು ಬೇಡ, ಯಾಕೆಂದರೆ ತಿರುಗ್ಸೋವಾಗಲೂ ಇದನ್ನು ಮರದಿಂದನೇ ತಿರುಗಿಸ್ಬೇಕು ರೆಡಿಯಾಗೋವರೆಗೂ. ಇದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಡಬ್ಬಿಗಾಗಲಿ ಬಾಟ್ಲಿಗಾಗಲಿ ಅದಕ್ಕಿಂತ ಜಾಸ್ತಿ ಹಾಕಬೇಡಿ. ಬುಕ್ಕಲ್ಲಂತೂ ಹಾಕಲೇಬೇಡಿ, ಯಾಕೆಂದರೆ ಅದು ಪರ್ಮೆಂಟೇಷನ್ ಆಗಬೇಕಾದ್ರೆ ಡೈಲಿ ಡೈಲಿ ಮೇಲೆ ಉಕ್ಕಿ ಬರಿತಾ ಇರ್ತಾ ಇರುತ್ತೆ. ಅದರಿಂದ ನಾವು ಕಲ್ಸೋಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಚೆಲ್ಲೋಗುತ್ತೆ. ಜಾಗ ಕಮ್ಮಿ ಇದ್ದಾಗ ಈಚೆ ಚೆಲ್ಲುತ್ತೆ. ಆಮೇಲೆ ಯಾವ್ದಾದ್ರು ಮರದ ಪೀಸ್ ಇಟ್ಕೊಳ್ಳಿ, ದಿನ ತಿರುಗಿಸ್ಬಿಟ್ಟು ಮತ್ತೆ ಬಟ್ಟೆ ಕಟ್ಟಿಡಿ. ಈ ಥರ ಮಾಡಿ ನೋಡಿ. ಇವಾಗ ನಾನು ಮಾಡೋದು ತೋರಿಸ್ತೀನಿ. ಪ್ರತಿ ಸರಿ ನಾನು ಮಾಡಿದಾಗೂ ನಿಮ್ಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಇವು ಹಳೆ ವಿಡಿಯೋಗಳಲ್ಲ, ಹೊಸ ಹೊಸ್ದಾಗೆ ಮಾಡಿ ನಿಮಗೆ ತೋರಿಸ್ತಾ ಇರೋದು. ನೋಡಿ, ದೊಡ್ಡ ಡಬ್ಬಿಗಳು ಇವು, 5-5 kg ನಾವು ಹಿಟ್ಟು ಅಥವಾ ಬೇಳೆ ಏನಾರು ಹಾಕಕ್ಕೆ ತಂದಿಡ್ತೀವಲ್ಲ, ಇವಾಗ ಸ್ಟೀಲ್ ಡಬ್ಬಿ ಇರೋದ್ರಿಂದ ಈ ಥರ ಡಬ್ಬಿಗಳು ಇದ್ರಿಗಿನ್ನ ನೀವು ಮಾಡ್ಕೋಬೋದು. ಇಲ್ಲಾಂದರೆ ಹೊಸ್ದಾಗೆ ಡಬ್ಬಿ ತರ್ಬೋದು. ಇಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋರು ಆದರೆ ಚಾಕ್ಲೇಟ್ ಬಾಕ್ಸಲ್ಲೂ ಮಾಡ್ಕೋಬೋದು. ಈ ಥರ ಮಾಡ್ಕೋಬೋದು. ನೋಡಿ, ಈ ಥರ ಕಾಟನ್ ಬಟ್ಟೆ ಗಾಳಿ ಆಡಬೇಕು, ಈ ಥರ ಮಾಡ್ಕೋಬೇಕು. ತೋರಿಸ್ತೀನಿ ಒಂದು. ಆಮೇಲೆ ಹಾಕೋದೇನು ತೋರಿಸಲ್ಲ, ಹಾಕೋದು ತೋರಿಸಿ ಅಂದರೆ ನಾನು ಅದನ್ನು ಗಿಡಗಳಿಗೆ ಹಾಕೋವಾಗ ಮತ್ತೆ ತೋರಿಸ್ತೀನಿ. ಎಷ್ಟೋ ಸರಿ ತೋರಿಸಿದ್ದೀನಿ ಬಾಳೆಹಣ್ಣಿನ ಲಿಕ್ವಿಡ್ಡು. ಯಾಕೆಂದರೆ ಪ್ರತಿ ಸರಿ ವಿಡಿಯೋಗಳಿಗೆ ನೋಡೋಕ್ಕೆ ಹೊಸಬರು ಬಂದಾಗ ಅನುಕೂಲ ಆಗಲಿ ಅಂತ ನಾನು ಹೊಸ್ದಾಗೂ ಮಾಡೋವಾಗ ತೋರಿಸ್ತೀನಿ. ಹಾಕೋವಾಗ ನಾನು ಮಾಮೂಲಿ ಮಾಡೇ ಮಾಡ್ತೀನಿ ಇದು ಹೆಂಗಿರುತ್ತೆ ಅಂತ. ಯಾಕೆಂದರೆ ಇದು ವರ್ಷ ಪೂರ್ತಿ, ಒಂದು ವರ್ಷ ಅಲ್ಲ 2 ವರ್ಷ ಇರ್ಬೋದು, ಇಡ್ಬೋದು, ಇಟ್ಟು ನಾವು ಉಪಯೋಗಿಸ್ಕೋಬೋದು. ಇದು ಮಾಡೋದ್ರಿಂದ ನಮಗೆ ವೇಸ್ಟು ಆಗೋಲ್ಲ. 1 ಲೀಟ್ರಿಗೆ 5 ml ಅಷ್ಟೇ ಖರ್ಚಾಗೋದಿದು. ತುಂಬ ಉಪಯೋಗ ಆಗುತ್ತೆ. ಒಂದು ಸರಿ 10 ದಿನ ಕಷ್ಟಪಟ್ಟು ಮಾಡಿಬಿಟ್ರೆ ನಾವು ವರ್ಷ ಇಡೀ ಇಟ್ಕೋಬೋದು ಯಾವುದೇ ಹಣ್ಣಿಂದಾದರೂ. ಬೆಲ್ಲ ಕಮ್ಮಿ ಆದರೂ ಮಾತ್ರ ಕೆಟ್ಟೋಗುತ್ತೆ. ಆಮೇಲೆ ತೇವಾಂಶ ಎಲ್ಲೂ ಸೋಕಬಾರ್ದು. ನಾವು ಉಪ್ಪಿನಕಾಯಿ ಮಾಡಿದಾಗ ಡಬ್ಬಿನೂ ಒಣಗಿಸಿ, ಅದಕ್ಕೆ ಸ್ಪೂನು ಒಣಗಿಸಿ ಆ ಥರ ಮಾಡ್ತೀವಲ್ಲ, ಆ ಥರ ಇಟ್ಕೋಬೇಕು. ಆ ಥರ ಮಾಡ್ಕೊಂಡಾಗ ನಿಮಗೆ ವರ್ಷ ಪೂರ್ತಿ ಕೆಡದೇ ಇರುತ್ತೆ. ಒಂಚೂರು ನೀರಿನಾಂಶ ಬಿದ್ದಾಗ ಕೆಟ್ಟೋಗುತ್ತೆ. ನೋಡಿ, ಇದು ಅಡುಗೆ ಮನೆಯಲ್ಲೇ ನಾನು ಸುಮ್ಮನೆ ಅದು ಮೇಲೆ ಮುಚ್ಚಳ ಟೈಟಾಗಿ ಮುಚ್ಚಿಡಲಿಲ್ಲ, ಧೂಳು ಬೀಳಬಾರ್ದು ಅಂತ ಮುಚ್ಚಿದ್ದೀನಿ. ಇದು ಮೂರನೇ, ನನಗೆ ಎರಡನೇ ದಿನ ಮೂರನೇ ದಿನ ಹಬ್ಬ ಬಂದಿದ್ದಕ್ಕೆ ಅದನ್ನು ನೋಡೋಕ್ಕಾಗಲಿಲ್ಲ. 4 ದಿನದ ಮೇಲೆ, 3 ದಿನ ಬಿಟ್ಟು 4ನೇ ದಿನದ ಮೇಲೆ ನೋಡಿ ಈ ಥರ ಬಂದಿದೆ. ಯಾಕೆಂದರೆ ಜಾಗ ಜಾಸ್ತಿ ಬಿಟ್ಟಿರೋದ್ರಿಂದ ಅದು ಮೇಲಕ್ಕೆ ಬಂದು ಚೆಲ್ಲಿಲ್ಲ. ಅದೇ ಬಾಟ್ಲಲ್ಲಾಗಿದ್ದರೆ ಚೆಲ್ಲೋಗಿರೋದು. ನನಗೆ ಅಂದಾಜು ಜಾಸ್ತಿ ಹಣ್ಣು ಇರೋದ್ರಿಂದನೇ ಈ ಥರ ಡಬ್ಬಿಗಳಲ್ಲಿ ಮಾಡಿದೆ. ಬಾಟ್ಲಲ್ಲಿ ಇಡಂಗಿದ್ರೆ ನೀವು ಡೈಲಿ ತಿರುಗಿಸಿ, ಅಪ್ಪಿತಪ್ಪಿನೂ ಬಿಡಬೇಡಿ. ನೋಡಿ, ಇವಾಗ ನಾನು ಅದನ್ನು ಪೂರ್ತಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಯಾಕೆಂದರೆ ನೋಡಿ ನೀರಿನಂಶ ಎಷ್ಟಿದೆ ಅಂತ ಅದು. ಯಾಕೆಂದರೆ ದಿನ ಕಲಸಿದ್ರೆ ಇಷ್ಟು ನೀರಿನಂಶ ಕೆಳಗೆ ನಿಲ್ತಾ ಇರಲಿಲ್ಲ, ಬೇಗ ಇದಾಗೋದು. ನಾನು 3 ದಿನ ಬಿಟ್ಟಿರೋದ್ರಿಂದ 4ನೇ ದಿನ ಕೆಳಗಡೆ ನೀರು ನಿಂತುಬಿಟ್ಟಿದೆ, ಮೇಲೆಲ್ಲ ಗಟ್ಟಿ ನಿಂತು ನೊರೆ ನೊರೆ ಇದೆ. ಈ ಥರ ನೊರೆ ನೊರೆ ಬರಬೇಕು, ಮೇಲಕ್ಕೆ ಬರಬೇಕು ನಾವು ಕಲಸಿಟ್ಟಾಗ. ಆವಾಗ ಅದು ಬೆಲ್ಲ ಕರೆಕ್ಟಾಗಿದೆ ಅಂತ ಅರ್ಥ. ಅಕಸ್ಮಾತು ನಿಮಗೆ ಗೊತ್ತಾಗದೆ ಬೆಲ್ಲ ಏನಾದ್ರು ಕಮ್ಮಿ ಆದಾಗ ಅದು ಬೂಸ್ ಥರ ಬರುತ್ತೆ ಕಪ್ಪಗೆ. ಅದನ್ನು ಆವಾಗ ನೀವು ಬೆಲ್ಲ ಹಾಕಿ ಇನ್ನೊಂದು ಸರಿ ಕರಗಿಸ್ಕೊಳ್ಳಿ. ಇನ್ನೂ ಒಂದಿನ 2 ದಿನಕ್ಕೆ ನೋಡ್ಕೊಳ್ಳಿ. ಕಪ್ಪು ಬೂಜು ಬಂದರೆ ಸಾಮಾನ್ಯ ಕೆಟ್ಟೋಗ್ಬಿಡುತ್ತೆ. ನೀವು ಒಂದಿನದೊಳಗೆ ಅದನ್ನು ಗಮನಿಸ್ಕೊಂಡು ಒಂಚೂರು ಬೆಲ್ಲ ಹಾಕಿದ್ರೆ ಕೆಡಲ್ಲ, ಅಥವಾ ಹುಳನೂ ಬಂದ್ಬಿಡುತ್ತೆ ಕಮ್ಮಿ ಆದ ಬೆಲ್ಲ. ಅದರಿಂದ ನೀವು ಬೆಲ್ಲ ಮಾತ್ರ ಸ್ವಲ್ಪ ಮುಂದಾಗೆ ಹಾಕಿ, ಕಮ್ಮಿ ಅಂತೂ ಹಾಕಬೇಡಿ. ಅಳತೆ ಅಂತಂದ್ರೆಗಿನ ನೀವು ಹಣ್ಣು ಅಳತೆ ಮಾಡ್ಕೊಳ್ಳಿ, ಬೆಲ್ಲನೂ ಅದರಲ್ಲೇ ಅಳತೆ ಮಾಡ್ಕೊಂಡು ಇಟ್ಕೋಬೋದು. ಅಥವಾ ತೂಕ ಮಾಡೋದು ಯಾರ ಹತ್ರ ಇದ್ದರೆ ಅವರು ತೂಕ ಮಾಡಿ ಕೂಡ ಹಾಕ್ಬೋದು. ನೋಡಿ ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಇಟ್ಕೊಂಡು ಇದು 10 ದಿನ 11 ದಿನ ಆದಮೇಲೆ ಒಂದಕ್ಕೆ ಹಾಕ್ಕೋಬೋದು. ಇವಾಗ ಎರಡು ಸೇರಿಸಿ ಒಂದಕ್ಕೆ ಹಾಕ್ಕೋಬೋದು. ಆ ಥರ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ. ಆಮೇಲೆ ನಾವು ಗಿಡಗಳಿಗೆ ಕೊಡ್ಬೇಕಾದ್ರೆ ಬೇಕಾದ್ರೆ ಸ್ಟೀಲಿನ ಸ್ಪೂನಲ್ಲಿ ಅಳತೆ ಮಾಡ್ಕೊಂಡು ಕೊಡ್ಬೋದು. ಅದಾದಮೇಲೆ ಅದನ್ನು ತೆಗೆದು ಬಿಡಬೇಕು, ಇಡಬಾರ್ದು. ಆಮೇಲೆ ಇದನ್ನು ತೆಗೆದು ಗಿಡಗಳಿಗೆ ಕೊಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಒಂದು ತೊಟ್ಟು ನೀರು ಕೂಡ ಅದಕ್ಕೆ ಸೇರಬಾರ್ದು. ನೀವು ಖಾಲಿ ಲಾಸ್ಟಲ್ಲಿ ಇನ್ನೇನು ಮುಗೀತು ಅನ್ನೋ ಬೇಕಾದ್ರೆ ಡಬ್ಬಿ ಗಿಬ್ಬಿ ತೊಳೆದು ಹಾಕ್ಬೋದು. ಅದನ್ನು ಇನ್ನೂ ಇರೋವಾಗಲೇ ಇನ್ನೂ ಸ್ವಲ್ಪ ದಿನ ಇಡೋಷ್ಟು ಜಾಸ್ತಿನೇ ಮಾಡಿಟ್ಕೊಂಡಿದ್ರೆ ಮಾತ್ರ ಅದನ್ನು ಹುಷಾರಾಗಿ ನೀರು ಬೀಳದೇನೆ ಅದನ್ನು ಡಬ್ಬಿ ಮುಚ್ಚಳ. ಇದು 10 ದಿನ 11 ದಿನ ಆಗೋದ್ಮೇಲೆ ನೀವು ಟೈಟಾಗಿ ಡಬ್ಬಿ ಮುಚ್ಚಿದ್ರೂ ಏನೂ ಆಗಲ್ಲ. ಆಗೋವರೆಗೂ ಮಾತ್ರ ಆ ಥರ ಮೇಲೆ ಫರ್ಮೆಂಟೇಷನ್ ಆಗ್ತಾ ಇರುತ್ತಲ್ಲ, ಮೇಲ್ಗಡೆ ಗ್ಯಾಸ್ ಉತ್ಪತ್ತಿಯಾಗಿ ಅದು ಮೇಲೆ ಬರ್ತಾ ಇರುತ್ತೆ. ಅವಾಗ ನೀವು 10 ದಿನ ಹುಷಾರಾಗಿದ್ದು ಅಥವಾ ಇನ್ನೂ 1-2 ದಿನ ಜಾಸ್ತಿ ಬಿಟ್ಟು ಆಮೇಲೆ ಒಂದಕ್ಕೆ ಫುಲ್ ಹಾಕಿದ್ರೂ, ಬಾಟ್ಲು ಫುಲ್ ಹಾಕಿದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ಈ ಥರ ಮಾಡ್ಕೊಂಡು ನೀವು ವರ್ಷ ಅಲ್ಲ 2 ವರ್ಷ 3 ವರ್ಷ ಇಟ್ಕೊಂಡ್ರೆ ಇನ್ನೂ ಡಾರ್ಕಾಗಿ ಇನ್ನೂ ತಿಕ್ಕಾಗಿ ಇನ್ನೂ ರಿಚ್ಚಾಗಿ ಆಗುತ್ತೆ ಹೊರ್ತು ಕೆಡಲ್ಲ. ನಾನು ಹೇಳ್ತೀನಲ್ಲ, ಬೆಲ್ಲ ಮಾತ್ರ ಕಮ್ಮಿ ಹಾಕ್ಬಿಡಿ, ಸ್ವಲ್ಪ ಜಾಸ್ತಿ ಹಾಕಿ. ಆಮೇಲೆ ಬೆಲ್ಲ ಹಾಕೋದ್ರಿಂದ ಇರುವೆಗಳು ಬರುತ್ತಾ ಅನಿಸುತ್ತೆ, ಇಲ್ಲ. 1 ಲೀಟ್ರಿಗೆ 5 ml ಹಾಕಿದಾಗ ಅದು ಬೆಲ್ಲದ ಸಿಹಿ ಎಲ್ಲೆಲ್ಲೂ ಆಗಲ್ಲ. ಅದು ಅಲ್ಲದೆ ಬೆಲ್ಲ ಹಾಕಿದ್ರೇ ಎಲ್ಲದಕ್ಕೂ ಫರ್ಮೆಂಟೇಷನ್ ಆಗೋದು. ನಾವು ನೀರು ಗೀರು ಬಿದ್ದು ಹಣ್ಣಿಂದ ಏನಾರು ಆದಾಗ ಅದಕ್ಕೆ ಅಷ್ಟು ಬೆಲ್ಲ ಹಾಕಬೇಕು, ಯಾವ ಥರ ಉಪಯೋಗಿಸ್ಬೇಕು ಅಂತ ನಾನು ಮುಂದೆ ಯಾವ್ದಾದ್ರು ವಿಡಿಯೋ ಲಿಕ್ವಿಡ್ಗಳು ಮಾಡಿದರೆ ನಿಮಗೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ನಾನು ಮಾಡೋ ಎಲ್ಲ ವಿಧಾನವೂ ನಿಮಗೆ ಶೇರ್ ಮಾಡ್ತೀನಿ. ಹಂಗಂತ ನಾನು ಉಪಯೋಗಿಸೋ ವಸ್ತುಗಳಿಂದ ವೇಸ್ಟ್ ಏನು ಮಾಡಲ್ಲ, ವೇಸ್ಟಿಂದನೇ ಜಾಸ್ತಿ ಮಾಡೋದು ನಾನು ಲಿಕ್ವಿಡು. ಬಾಳೆಹಣ್ಣಿಂದ ಒಂದೇ ಅದೇ ಕೆಲಸ ತರಿಸಿ ಹಣ್ಣುಗಳದ್ದು ಮಾಡ್ತೀನಿ. ನಮಸ್ತೆ. ಇದು 10 ದಿನದ ನಂತರ ಎರಡು ಸೇರಿಸಿ 13, ಹತ್ತಲ್ಲ 13 ದಿನದ ನಂತರ 2 ಡಬ್ಬಿಲಿ ಇತ್ತಲ್ಲ, ಅದನ್ನು ಒಂದೇ ಡಬ್ಬಿಗೆ ಹಾಕಿ ಒಂದು ಡಬ್ಬಿ ಖಾಲಿ ಮಾಡಿ ತೊಳೆದಿಟ್ಟಿದ್ದೀನಿ. ಇವಾಗ ಈ ಥರ ಇದೆ. ಕೆಳಗಡೆ ಇನ್ನೊಂಚೂರು ನೀರಿದೆ, ನಿಧಾನವಾಗಿ ಅದು ಕೂಡ ಕಲಿಯುತ್ತೆ. ನಾನು ಒಂದು ವರ್ಷದಿಂದ ಮಾಡಿರೋದು ಇವಾಗ ತೋರಿಸ್ತೀನಿ ನಿಮಗೆ. ಆ ಥರ ಆಗುತ್ತೆ ಇದು. ದಿನ ದಿನ ಜಾಸ್ತಿ ಆದಂಗೆಲ್ಲ ಕಪ್ಪಗೆ, ಆಮೇಲೆ ಚೂರೂ ನೀರಿಲ್ಲದೆ ಪೇಸ್ಟ್ ಥರ ಆಗೋಗುತ್ತೆ. ಆವಾಗ ನಮಗೆ ಇನ್ನೂ ಚೆನ್ನಾಗಿ ರಿಚ್ಚಾಗಿರುತ್ತೆ ಅದು. ಇವಾಗ ಸ್ವಲ್ಪ ನೀರಿದೆ, ಇವಾಗಲೂ ಉಪಯೋಗಿಸ್ಬೋದು, ಉಪಯೋಗಿಸ್ಬಾರ್ದು ಅಂತೇನಿಲ್ಲ. 10 ದಿನದ ಮೇಲೆ ಉಪಯೋಗಿಸ್ಬೋದು. ಆದರೆ ಇದು ಸ್ವಲ್ಪ ನೀರು ನೀರಾಗಿರುತ್ತೆ. ಅದು ಇನ್ನೂ ಸ್ವಲ್ಪ ಇದನ್ನು 5 ml ಹಾಕ್ಕಂತೀವಲ್ವ, ತುಂಬ ವರ್ಷದವರೆಗೂ ಇಟ್ಟಿರೋದು ಒಂಚೂರು ಕಮ್ಮಿ ಹಾಕಿದ್ರೂ ಅದ್ರ ಕೆಲಸ ಮಾಡುತ್ತೆ. ತೋರಿಸ್ತೀನಿ ನೋಡಿ. ಇದನ್ನು ಯಾವಾಗಾದ್ರು ಈ ಥರ ಹಾಕಿಟ್ಟಾಗ ವಾರಕ್ಕೋ ಎರಡು ವಾರಕ್ಕೋ ಒಂದು ಸರಿ ಕೆಳಗಡೆ ನೀರೆಲ್ಲ ಪೂರ್ತಿ ಇದಕ್ಕೆ ಕಲಿಯೋವರೆಗೂ ಕಲಿಸ್ತಾ ಇರಿ. ಆವಾಗ ಪೇಸ್ಟ್ ಥರ ಆಗೋಗುತ್ತೆ, ಆವಾಗ ಸರಿ ಹೋಗುತ್ತೆ. ಇವಾಗೇನು ಬಟ್ಟೆ ಕಟ್ಟೋ ಅವಶ್ಯಕತೆ ಇರಲ್ಲ, ಬರೀ ಮೇಲೆ ಕ್ಯಾಪ್ ಹಾಕಿದ್ರೂ ಸಾಕು. ಏರ್ ಟೈಟ್ ಆದರೂ ಹಾಕ್ಬೋದು ಅಥವಾ ಮೇಲೆ ಸುಮ್ಮನೆ ಮುಚ್ಬೋದು ಅದ್ರ ಕ್ಯಾಪು. ಇದಕ್ಕೆ ಜಾಸ್ತಿ ಏರ್ ಟೈಟ್ ಇರಲ್ಲ ಡಬ್ಬಿಗಳಿಗೆ. ನೀವು ಬಾಟ್ಲಲ್ಲಿ ಕೂಡ ಏರ್ ಟೈಟ್ ಡಬ್ಬಿಲಿ ಹಾಕ್ಬೋದು. ನೋಡಿ, ಈ ಥರ ಕಲರ್ ಇದೆ. ಇವಾಗ ಹೊಸ್ದಾಗಿ ಮಾಡಿರೋದು ಈ ಥರ ಕಲರ್ ಇರುತ್ತೆ ನೋಡಿ. ನೀರು ಅದು ಎಲ್ಲ ಒಂದೇ ಥರ ಆಯಿತು ಇವಾಗ. ನಾನಿವಾಗ ಇದಾದಮೇಲೆ ನಿಮಗೆ ಒಂದು ವರ್ಷದ ಹಿಂದೆ ಮಾಡಿದ್ದು ಆ ವಿಡಿಯೋ ತೋರಿಸಿದ್ದೀನಿ ನಿಮಗೆ, ಬರೀ ಸಿಪ್ಪೆಯಿಂದ ಮಾಡಿದ್ದು ತೋರಿಸಿದ್ದೆ. ಇದು ನಾನು ಒಂದು ಬಾಟ್ಲು ಖಾಲಿ ಮಾಡಿದೆ, ಒಂದು ಡಬ್ಬಿ ಖಾಲಿ ಮಾಡಿದೆ ಅಂದ್ನಲ್ವ, ಅದನ್ನು ನೀರು ಹಾಕಿ ತೊಳೆದಿದ್ದೆ. ಆ ನೀರು ವೇಸ್ಟ್ ಆಗಬಾರ್ದು ಅಂತ ಈ ಥರ ಬಾಟ್ಲಿಗೆ ಹಾಕಿದ್ದೀನಿ. ಇದನ್ನು ತಿರ್ಗಾ ಮಾರನೇ ದಿನನೇ ಏನೋ ಇದಕ್ಕೆ ಪೂರ್ತಿ ಬಾಟ್ಲು ತುಂಬ ನೀರು ಹಾಕ್ಬಿಟ್ಟು ಯಾವ್ದಾದ್ರು ಗಿಡಗಳಿಗೆ ಹಾಕ್ಬೋದು, ಅದು ವೇಸ್ಟ್ ಆಗಬಾರ್ದು. ಯಾಕೆಂದರೆ ಬಾಟ್ಲ ತೊಳೆದಿರ್ತೀವಲ್ಲ ಆ ನೀರದು. ಇದು ನೋಡಿ ಒಂದು ವರ್ಷದಿಂದ ಮಾಡಿರೋದು. ಇದ್ರ ಕಲರ್ ನೋಡಿ ಯಾವ ಥರ ಇದೆ ಅಂತ. ಆಮೇಲೆ ಕೆಳಗಡೆ ನೀರು ನಿಂತಿಲ್ಲ, ಎಲ್ಲ ಒಂದೇ ಥರ ಇದೆ, ಇದು ಹಲ್ವಾ ಥರ ಆಗಿದೆ. ಇವಾಗ ಈ ಕಲರ್ ಬರುತ್ತೆ ಹಳೇದಾಗ್ತಾ ಆಗ್ತಾ, ಆದರೆ ಕೆಟ್ಟಿರಲ್ಲ ಇದು. ಇದು ಇನ್ನೂ ಗಮ್ಮಂತ ಬಾಳೆಹಣ್ಣಿನ ವಾಸನೆನೇ ಬರ್ತಾ ಇರುತ್ತೆ ನೋಡಿ, ಈ ಥರ ಆಗಿರುತ್ತೆ. ಇವತ್ತನ್ನು ನೀವು ವರ್ಷ ಅಲ್ಲ, ಇನ್ನೂ ಒಂದು ವರ್ಷ ಇಟ್ಟರೂ ಏನಾಗಲ್ಲ. ಅದೇ ಹೇಳ್ದಂಗೆ ನೀರೆಲ್ಲ ಸೋಕಿಸ್ಬಾರ್ದು. ಇದೊಂದೇ ಡಬ್ಬಿ ಇರೋದು, ಇದು ಒಂದು ಸರಿಗೆ ಆಗೋಗುತ್ತೆ. ಅದರಿಂದ ನಾನು ಅದನ್ನು ಮಾಡ್ಕೊಂಡಿದ್ದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.